ಟೈಮಿಂಗ್ ಐತಲ್ಲ, ನಿಮ್ಮ ಮನಸ್ಸಿನಲ್ಲಿ ಏನು ಅನ್ಕೊಂತೀರಿ ಅದು ಗಾಢವಾದರೆ ಎಲ್ಲರೂ ಗಾಢವಾಗಿ ನಿದ್ದೆ ಮಾಡುವ ಸಮಯ ಅದು. 4 ಗಂಟೆಯಿಂದ 3 ಗಂಟೆಯಿಂದ ಆ್ಯಕ್ಚುಲಿ, ಬಟ್ 4:30 4 ಗಂಟೆಯಿಂದ 5:30 ಒಳಗೆಲ್ಲ ಪೂಜೆ ಮುಗಿಸಿಬಿಟ್ರಿ ನೀವು. ಅದೇ ರೀತಿ ಮೂರನೇದು ಏನಪ್ಪ ಅಂತಂತಂದರೆ, ನೀವು ಶುದ್ಧವಾದ ಬಟ್ಟೆಯನ್ನು ತೊಡಿರಿ. ಗಂಡು ಮಕ್ಕಳಾದರೆ ಲುಂಗಿಯನ್ನು ಉಟ್ಟಿರಿ, ಲುಂಗಿಯನ್ನು ತೊಡಿರಿ. ಅದೇ ರೀತಿ ಗಂಡು ಮಕ್ಕಳಾದರೆ ಸೀರೆಯನ್ನು ತೊಡುವುದು ಉತ್ತಮ ಅಂತ ಹೇಳ್ತೀನಿ. ತದನಂತರ ನಾಲ್ಕನೇದು ಏನಪ್ಪ ಅಂತಂತಂದರೆ, ರಾಯರಲ್ಲಿ ಇಟ್ಟಿರುವಂಥ ತುಳಸಿಯನ್ನು 3 ಎಲೆಗಳನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು 11 ಪ್ರದಕ್ಷಿಣೆಗಳನ್ನು ಮಾಡಿ ನಿಮ್ಮ ಮನಸ್ಸಿನಲ್ಲಿ.
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರೆ, ಎಲ್ಲರೂ ಚೆನ್ನಾಗಿದ್ರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಮ್ಮ ಎಲ್ಲರ ರಾಯರ ಭಕ್ತಾದಿಗಳು ಕೂಡ ನಮ್ಮ ರಾಯರು ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ಬಿಟ್ಟು ಅಲ್ಲಿ ತಮ್ಮಲ್ಲಿ ನೋಡಿರ್ತಾರೆ, ರಾಯರಿಗೆ 21 ದಿನಗಳ ಕಾಲ ಯಾವ ರೀತಿ ಸೇವೆಯನ್ನು ಮಾಡಬೇಕು, ಯಾವ ರೀತಿ ವ್ರತವನ್ನು ಮಾಡಬೇಕು. ರಾಯರಿಗೆ ವ್ರತವನ್ನು ಮಾಡಿದ ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ನೀವು ಮಾಡ್ತಿರ್ತೀರ. ಅದೇ ರೀತಿ ಆ ಸಂಕಲ್ಪವನ್ನು ಯಾವ ರೀತಿ ಈಡೇರಿಸಬೇಕೆಂಬುದು ನಾನು ಈ ಅವಕ್ಕೆ ಯಾವ ರಾಘವೇಂದ್ರ ಸ್ವಾಮಿಗಳ ವ್ರತವನ್ನು ಮಾಡಬೇಕಾದರೆ ಯಾವ ಸಾಮಗ್ರಿಗಳು ಬೇಕು ಮತ್ತು ಯಾವ ನಿಯಮವನ್ನು ಪಾಲನೆ ಮಾಡಬೇಕು, ಯಾವ ನಿಯಮವನ್ನು ಪಾಲನೆ ಮಾಡಬಾರದು ಎಂಬಕ್ಕಂಥದ್ದು ಆ ವ್ರತಗಳಿಗೆ ನಿಯಮಗಳಿದ್ದಾವೆ, ಆ ಸಾಮಗ್ರಿಗಳಿದ್ದಾವೆ, ಅವೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ನಾನು ಮೊದಲನೇದಾಗಿ ಹೇಳ್ತಕ್ಕಂಥದ್ದು ಈ ನಿಯಮಗಳನ್ನು ನೀವು ಮಾಡಲೇಬಾರದು. 21 ದಿನಗಳವರೆಗೆ ಈ ನಿಯಮವನ್ನು ಭಾಳ ಖಂಡನೀಯವಾಗಿ ಖಂಡಿಸಬೇಕು. ಮೊದಲನೇ ನಿಯಮ ಏನಪ್ಪ ಅಂತಂದರೆ, ನೀವು ಮಲಗಬೇಕಾದರೆ ಹಾಸಿಗೆ ಅಥವಾ ದಿಂಬು ಮೇಲೆ ಮಲಗ್ತಾ ಇರ್ತೀರಿ. ಯಾವುದೇ ರೀತಿ ಹಾಸಿಗೆ ಅಥವಾ ದಿಂಬು ಮೇಲೆ ಮಲಗಲೇಬಾರದು, ನೆಲದ ಮೇಲೆ ಮಲಗಬೇಕು 21 ದಿನಗಳವರೆಗೂ. ತದನಂತರ ಎರಡನೇ ನಿಯಮ ಏನಪ್ಪ ಅಂತಂತಂದರೆ, ನೀವು ಫೋನು ಅಥವಾ TV ಮನೋರಂಜನೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಡಿ. ಸ್ವಲ್ಪ ಅದರಿಂದ ದೂರ ಇರಿಸಿ. ಯಾಕಪ್ಪ ಅಂದರೆ ಸ್ವಲ್ಪ ಅದನ್ನು ನೋಡಿದರೆ ಸ್ವಲ್ಪ ಮನಸ್ಸು ಚಂಚಲವಾಗ್ತದೆ. ಅದೇ ರೀತಿ ಮೂರನೇ ನಿಯಮ ಏನಪ್ಪ ಅಂತಂತಂದರೆ, ನೀವು ಯಾವುದೇ ರೀತಿ ಮಾಂಸವನ್ನು ಸೇವನೆ ಮಾಡಲೇಬಾರದು. 21 ದಿನಗಳವರೆಗೆ ಯಾವುದೇ ರೀತಿ ಮಾಂಸವನ್ನು ಸೇವನೆ ಮಾಡಲೇಬಾರದು. ತದನಂತರ ನಾಲ್ಕನೇ ನಿಯಮ ಏನಪ್ಪ ಅಂತಂದರೆ, ಬ್ರಹ್ಮಚಾರ್ಯ ಖಂಡನೀಯವಾಗಿ ಪಾಲಿಸಲೇಬೇಕು. 21 ದಿನಗಳವರೆಗೂ ನೀವು ವ್ರತವನ್ನು ಮಾಡ್ತಾ ಇರ್ತಾರೆ. ಯಾವುದೇ ರೀತಿ ಬ್ರಹ್ಮಚಾರ್ಯವನ್ನು ಬ್ರೇಕ್ ಮಾಡಬಾರ್ದು, ಬ್ರಹ್ಮಚಾರ್ಯನ ಪಾಲನೆ ಮಾಡಲೇಬೇಕು. ಈ ನಿಯಮಗಳನ್ನು ನೀವು ಮಾಡಲೇಬಾರದು. ರಾಯರಿಗೆ ನಾವು ವ್ರತವನ್ನು ಮಾಡಲೇಬೇಕಪ್ಪ ಅಂತ ಅಂದುಕೊಂಡಾಗ ನೀವು ಈ ನಿಯಮಗಳನ್ನು ಖಂಡನೀಯವಾಗಿ ಖಂಡಿಸಿ ಬಿಡಬೇಕು. ತದನಂತರ ನಿಮಗೆ ಈ ಸಾಮಗ್ರಿಗಳು, ನಾನು ಇವಾಗ ಹೇಳ್ತಕ್ಕಂಥ ಸಾಮಗ್ರಿಗಳು ನೀವು ತಂದಿಟ್ಟುಕೊಳ್ಳಿ, ನಿಮ್ಮ ಮನೇಲಿ ಇರ್ತವೆ, ಇಲ್ಲಂದ್ರೆ ತಂದಿಟ್ಕೊಳ್ಳಿ. ಮೊದಲನೇದ ಏನಪ್ಪ ಅಂದರೆ ರಾಯರ ಫೋಟೋ ಅಥವಾ ರಾಯರ ವಿಗ್ರಹ ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ ರಾಯರ ಫೋಟೋ. ಇಲ್ಲದಿದ್ದರೆ ತಂದಿಟ್ಕೊಳ್ಳಿ. ರಾಯರ ವಿಗ್ರಹ ಇದ್ದರೆ ದೊಡ್ಡ ವಿಗ್ರಹ ಇರಲೇಬಾರದು. ರಾಯರದು ಅಂಗೈ ಐತಲ್ಲ, ಅಂಗೈ ಒಳಗಿರುವಂಥ ವಿಗ್ರಹವನ್ನು ಮಾತ್ರ ಪೂಜೆ ಮಾಡಬೇಕು ಮನೆಯಲ್ಲಿ ಇಟ್ಟುಕೊಂಡು. ಯಾವುದೇ ರೀತಿ ದೊಡ್ಡ ವಿಗ್ರಹ ಐತೆ ಅಂತೇಳಿ ಅದಕ್ಕೆ ಪೂಜೆ ಮಾಡಬಾರ್ದು ರಾಯರ ವಿಗ್ರಹಕ್ಕೆ. ತದನಂತರ ಎರಡನೇ ನಿಯಮ ಏನಪ್ಪ ಅಂತಂದರೆ, ಕುಂಕುಮ ಮತ್ತು ಶ್ರೀಗಂಧ, ತುಳಸಿ ಹಾರ ಅಥವಾ ಗುಲಾಬಿ ಹಾರ ಇರಬೇಕು.
ಮೂರನೇದೇನಪ್ಪ ಅಂತಂತಂದರೆ ಮಣೆ. ಮಣೆ ಏನಪ್ಪ ಅಂತಂದರೆ ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹ ಇಡ್ತಾರಲ್ಲ, ಕೆಳಗಡೆ ಹಾಸುವಂಥದ್ದನ್ನು ಮಣೆ ಅಂತಾರೆ. ತದನಂತರ ನಾಲ್ಕನೇದು ಏನಪ್ಪ ಅಂತಂತಂದರೆ ನೀವು ವೀಳ್ಯದೆಲೆ, ಅಡಿಕೆ ಮತ್ತು ಪಾಯಸ ಅವತ್ತಿನ ದಿನ ನೀವು ಮಾಡಬೇಕಾದರೆ ಒಂದು ಸಿಹಿಯಾದ ಪದಾರ್ಥವನ್ನು ಮಾಡಿ. ತದನಂತರ ಐದನೇದು ಏನಪ್ಪ ಅಂತಂದರೆ ಗಂಗಾಜಲ ಅಥವಾ ಗೋಮೂತ್ರವನ್ನು ಇಟ್ಟುಕೊಳ್ಳಿ. ಗಂಗಾಜಲ ಯಾಕಂದರೆ ಅದನ್ನು ಪ್ರೋಕ್ಷಣೆ ಮಾಡಲೇಬೇಕು ನೀವು. ಅದನ್ನು ಗಂಗಾಜಲ ಅಥವಾ ಗೋಮೂತ್ರವನ್ನು ಇಡಲೇಬೇಕು. ತದನಂತರ ಈ ಸಾಮಗ್ರಿಗಳು ನಿಮ್ಮಲ್ಲಿ ಇರಬೇಕು, ಇಲ್ಲದ್ರೆ ತಂದಿಟ್ಟುಕೊಳ್ಳಿ ಮಾಡೋಕ್ಕಿಂತ ಮೊದಲೇ. ಇದು ನಾನು ಇವಾಗ ಹೇಳ್ತಕ್ಕಂಥದ್ದು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಿಂದ ಸ್ಟಾರ್ಟ್ ಮಾಡಬೇಕು, ಯಾವ ದಿನದಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತೀನಿ. ಮೊದಲನೇದಾಗಿ ಗುರುವಾರದಿಂದನೇ ಸ್ಟಾರ್ಟ್ ಆಗಬೇಕು. ಗುರುವಾರ ಇದು ನಮ್ಮ ರಾಯರ ವಾರವಾಗಿದ್ದರಿಂದ ಗುರುವಾರದಿಂದನೇ 21 ದಿನಗಳ ವಾರ ಶುರು ಆಗಬೇಕು. ಗುರುವಾರ ದಿನ ಬೆಳಿಗ್ಗೆ ಎದ್ಬಿಟ್ಟು ಇದು ಬ್ರಹ್ಮ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡಬೇಕು. 4 ಗಂಟೆಯಿಂದ 5:30 ಒಳಗೆ ಪೂಜೆ ಮುಗಿಸಿಬಿಡ್ಬೇಕು. ಯಾಕಪ್ಪ ಅಂದರೆ ಬ್ರಹ್ಮ ಮುಹೂರ್ತ ಎದಕ್ಕೆ ಆ ಸಮಯದಲ್ಲಿ ಮಾಡಬೇಕಂತಂದರೆ ಬ್ರಹ್ಮ ಮುಹೂರ್ತ ಇದೆ is A powerful timing. ಆ ಟೈಮಿಂಗ್ ಐತಲ್ಲ, ನಿಮ್ಮ ಮನಸ್ಸಿನಲ್ಲಿ ಏನು ಅನ್ಕೊಂತೀರಿ ಅದು ಗಾಢವಾದರೆ ಎಲ್ಲರೂ ಗಾಢವಾಗಿ ನಿದ್ದೆ ಮಾಡುವ ಸಮಯ ಅದು. 4 ಗಂಟೆಯಿಂದ 3 ಗಂಟೆಯಿಂದ ಆ್ಯಕ್ಚುಲಿ, ಬಟ್ 4:30 4 ಗಂಟೆಯಿಂದ 5:30 ಪೂಜೆ ಮುಗಿಸಿಬಿಟ್ರಿ ನೀವು. ಅದೇ ರೀತಿ ಮೂರನೇದು ಏನಪ್ಪ ಅಂತಂತಂದರೆ ನೀವು ಶುದ್ಧವಾದ ಬಟ್ಟೆಯನ್ನು ತೊಡಿರಿ. ಗಂಡು ಮಕ್ಕಳಾದರೆ ಲುಂಗಿಯನ್ನು ಉಟ್ಟಿರಿ, ಲುಂಗಿಯನ್ನು ತೊಡಿರಿ. ಅದೇ ರೀತಿ ಗಂಡು ಮಕ್ಕಳಾದರೆ ಸೀರೆಯನ್ನು ತೊಡುವುದು ಉತ್ತಮ ಅಂತ ಹೇಳ್ತೀನಿ. ತದನಂತರ ನಾಲ್ಕನೇದು ಏನಪ್ಪ ಅಂತಂತಂದರೆ ನೀವು ರಾಘವೇಂದ್ರ ಸ್ವಾಮಿ ವ್ರತವನ್ನು ಶುರು ಮಾಡಬೇಕಾದರೆ ಒಂದು ದಿನಕ್ಕೆ ಒಂದು ಒಪ್ಪತ್ತು ಮಾತ್ರ ಊಟವನ್ನು ಸೇವಿಸಬೇಕು. ಬೆಳಗ್ಗೆ ಅಥವಾ ರಾತ್ರಿ ಕಟ್ ಆಫ್ ಮಾಡಬೇಕು ಊಟವನ್ನು, ತ್ಯಜಿಸಲೇಬೇಕು ಊಟವನ್ನು. ರಾತ್ರಿ ಬೇಕಾದರೆ ಹಾಲು ಹಣ್ಣುಗಳು ಸೇವನೆ ಮಾಡಬೇಕು. 21 ದಿನಗಳ ಕಾಲವರೆಗೂ ನೀವು ಈ ರೀತಿ ಮಾಡಲೇಬೇಕು. ಮಧ್ಯಾಹ್ನ ಒಪ್ಪತ್ತು ಮಾತ್ರ ಊಟವನ್ನು ಮಾಡಬೇಕು, ಬೆಳಗ್ಗೆ ಅಥವಾ ರಾತ್ರಿ. ಇಲ್ಲಾಂದರೆ ನಿಮಗೆ ಬೆಳಗ್ಗೆ ಮಧ್ಯಾಹ್ನ ಹಾಕಲ್ಲ ಅಂದರೆ ಬೆಳಗ್ಗೆನೂ ಮಾಡೋ ಕೊಟ್ಟು ಒಂದೇ ಒಪ್ಪತ್ತು ಇರಬೇಕು ಒಂದು ದಿನಕ್ಕೆ. ಇಲ್ಲಾಂದರೆ ಹಣ್ಣು ರಾತ್ರಿ ಬೇಕಾದರೆ ಹಣ್ಣು ಬೇಕಾದ್ರೆ ಹಾಲು ಸೇವನೆ ಮಾಡಬಹುದು. ಇದನ್ನು ಈ ನಿಯಮಗಳು ಮಾಡಬೇಕು. ತದನಂತರ ನೀವು ಯಾವ ರೀತಿ ರಾಯರಿಗೆ ಪೂಜೆ ಮಾಡಬೇಕಂತಂದು ನಾನು ಇವಾಗ ಹೇಳ್ತೀನಿ. ಮೊದಲನೇದಾಗಿ ರಾಯರು ಅಥವಾ ನೀವು ಅಲ್ಲಿ ಪೂಜೆ ಮಾಡಬೇಕಾದ ಸ್ಥಳದಲ್ಲಿ ಭಾಳ ರಂಗೋಲಿಯನ್ನು ಹಾಕಿ ಭಾಳ ಗಂಗಾಜಲ ಅಥವಾ ಗೋಮೂತ್ರವನ್ನು ಸಿಂಪಡಿಸಿ ನೀವು ಭಾಳ ಸ್ವಚ್ಛವನ್ನು ಇಟ್ಟಿರಬೇಕು. ತದನಂತರ ಮಣೆಯನ್ನು ಹಾಸಿ ಮಣೆಯ ಮೇಲೆ ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಅಲಂಕರಣೆ ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡೋದಕ್ಕಿಂತ ಮುಂಚೆಗೆ ನಮ್ಮ ವಿಘ್ನೇಶನಿಗೆ ಫೋಟೋವನ್ನು ಇಡಬೇಕು. ವಿಘ್ನೇಶನ ಫೋಟೋ ಯಾಕಪ್ಪ ಅಂತಂತಂದರೆ ವಿಘ್ನೇಶ ಗಣೇಶನು ಭಾಳ ಪವರ್ಫುಲ್ ದೇವರಾಗಿದ್ದರಿಂದ ಮೊದಲು ಗಣೇಶನಿಗೆ ಪ್ರಾರ್ಥನೆ ಮಾಡಿ ನಾವು ರಾಯರಿಗೆ ಪೂಜೆ ಮಾಡ್ತೀವಿ ಅಂತೇಳಿ ನಿಮ್ಮ ಮನಸ್ಸು ಈಡೇರಿಸಬೇಕಂತ ಮನಸ್ಸಿನಲ್ಲಿ ಹೇಳಿಕೊಳ್ಬೇಕು ಗಣೇಶನ ಹತ್ತಿರ. ತದನಂತರ ರಾಯರಿಗೆ ಪೂಜೆಯನ್ನು ಮಾಡಬೇಕು. ರಾಯರಿಗೆ ಇನ್ನೊಂದು ಮಣೆಯನ್ನು ಹಾಸಿ ರಾಯರಿಗೆ ಫೋಟೋ ಅಥವಾ ವಿಗ್ರಹಕ್ಕೆ ತುಳಸಿ ಹಾರ ಅಥವಾ ಗುಲಾಬಿ ಹಾರನ್ನು ಹಾಕಿ ನೀವು ಅಲಂಕರಣ ಮಾಡಬೇಕು. ಶ್ರೀಗಂಧವನ್ನು ಹಚ್ಚಿ ಅಲಂಕರಣವನ್ನು ಮಾಡಬೇಕು. ತದನಂತರ ದೀಪವನ್ನು ಇಡಬೇಕಂತ ಹೇಳಿದಲ್ಲ, ದೀಪದಲ್ಲಿ ತುಪ್ಪನ ಹಾಕಬಹುದು, ಇಲ್ಲಾಂದರೆ ಎಣ್ಣೆಯನ್ನು ಹಾಕಬಹುದು. ಇನ್ನೊಂದು ತಿಳ್ಕೊಳ್ಬೇಕು ನೀವು, ಯಾವುದೇ ರೀತಿ ಊದಿನ ಕಡ್ಡಿಯಿಂದ ರಾಯರಿಗೆ ಯಾವುದೇ ರೀತಿ ಬೆಳಗುವಂಗಿಲ್ಲ, ಪೂಜೆ ಮಾಡುವಂಗಿಲ್ಲ. ನೀವು ಎಲ್ಲೇನೂ ನೋಡಿ ರಾಯರಿಗೆ ಊದಿನ ಕಡ್ಡಿಯಿಂದ ಪೂಜೆಯನ್ನು ಮಾಡುವಂತಿಲ್ಲ. ನೀವು ದೀಪದಿಂದನೇ ನೀವು ಬೆಳಗಬೇಕು ರಾಯರಿಗೆ. ತುಪ್ಪ ದೀಪ ಅಥವಾ ಇಲ್ಲಾಂದರೆ ಎಣ್ಣೆ ದೀಪ ಅಥವಾ ಆಗಿರಲಿ. ನೈವೇದ್ಯವನ್ನು ಇಡ್ರಿ. ಪಾಯಸ ಏನೋ ಒಂದು ಹಣ್ಣುಗಳು ರಾಯರಿಗೆ ಇಡಬೇಕು ನೈವೇದ್ಯವನ್ನು. ತದನಂತರ ಈ ನೈವೇದ್ಯವನ್ನು ಇಟ್ಟುಕೊಂಡು ನೀವು ಪೂಜೆ ಮಾಡಬೇಕಾದರೆ ನೀವು ದೀಪವನ್ನು ಬೆಳಗಿರಿ. ಬೆಳಗಿದ ಮೇಲೆ ಪ್ರದಕ್ಷಿಣೆಯನ್ನು ಮಾಡಬೇಕಾದರೆ 11 ಪ್ರದಕ್ಷಿಣೆಯನ್ನು ಮಾಡಿ. ಪ್ರದಕ್ಷಿಣೆ ಮಾಡುವ ಸಮಯದಲ್ಲಿ ರಾಯರಿಗೆ ಏನಿದೆ ಅದನ್ನೆಲ್ಲ ಹೇಳಿಕೊಂಡು ತದನಂತರ ಪ್ರದಕ್ಷಿಣೆ ಮಾಡುವ ಸಮಯದಲ್ಲಿ ಪೂಜ್ಯ ಈ ಮಂತ್ರವನ್ನು ಜಪನೆ ಮಾಡಲೇಬೇಕು. ಬರಲಿದ್ರೆ ಕಲ್ತುಕೊಳ್ಳಿ. ಈ ಮಂತ್ರ ಏನು ಅದೇನು ದೊಡ್ಡ ಇದು ಕಷ್ಟ ಏನಲ್ಲ, ಕಲ್ತುಕೊಳ್ಬೋದು ಎಲ್ಲರೂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನಂತ ಈ ಮಂತ್ರ ನೀವು ಕಲ್ತ್ಕೊಳ್ಳಿ. ಈ ಮಂತ್ರ ಹೇಳುತ್ತಾ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನೆಲ್ಲ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೇಳಿಕೊಂಡು ಈ ನಮ್ಮ ಏನಿದೆ ಕಷ್ಟ ಏನೋ ಒಂದು ನಿಮ್ಮ ಮನಸ್ಸಿನಲ್ಲಿ ನಿಮಗೆ ಗೊತ್ತಿರ್ತದೆ, ಅದನ್ನೆಲ್ಲ ನಿಮ್ಮ ರಾಘವೇಂದ್ರ ಸ್ವಾಮಿಗಳ ಹತ್ರ ಇಡ್ರಿ. ಸಮರ್ಪಣೆ ಆ ಕೈಯಲ್ಲಿರುವಂಥ ನಿಮ್ಮ ತುಳಸಿ ಮಾಲೆಯನ್ನು ರಾಘವೇಂದ್ರ ಸ್ವಾಮಿಗೆ ಅರ್ಪಿಸಿ ನೀವು ಪೂಜೆಯನ್ನು ಮುಗಿಸಬೇಕು. ತದನಂತರ ನೀವು 21 ದಿನಗಳ ಆದ ಮೇಲೆ ಏನು ಮಾಡಬೇಕಂತಂದರೆ, ಕೊನೆಯ ದಿನವು ಭಾಳ ಶುದ್ಧವಾದ ಬಟ್ಟೆಯನ್ನು ತೊಟ್ಟು ಅವತ್ತಿನ ದಿನ ಪಾಯಸ ಅಥವಾ ಸಿಹಿ ತಿಂಡಿಗಳನ್ನು ಮಾಡಿ ಎಲ್ಲರಿಗೆ ಹಂಚಿ ಅವತ್ತಿನ ದಿನ ಕೊನೆ ಮಾಡ್ತೀನಿ ಅಂತೇಳಿ ಕೊನೆ ಮಾಡಬೇಕು. ಈ ಎಲ್ಲ ನಿಯಮಗಳು ನಿಮಗೆ ರಾಯರಿಗೆ ಮಾಡಿದರೆ ನಿಮಗೆ ಖಂಡಿತವಾಗಲೂ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ನೀವು ನಿಮ್ಮ ಮನಸ್ಸಿನಿಂದ ನಿಮ್ಮ ಶುದ್ಧವಾದ ಹೃದಯದಿಂದ ಮಾಡಿದರೆ ರಾಯರು ನಿಮಗೆ ಖಂಡಿತವಾಗಲೂ ಅನುಗ್ರಹ ಮಾಡೇ ಮಾಡ್ತಾರೆ. ಇದೇನು ಮೊದಲೇನೆಲ್ಲ ರಾಯರಿಗೆ ಎಲ್ಲ ಪ್ರತಿಯೊಬ್ಬರಿಗೆ ರಾಯರು ಅನುಗ್ರಹ ಮಾಡೇ ಮಾಡಿದ್ದಾರೆ. ಅದೇ ರೀತಿ ನಾನು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರೂ ಸಬ್ಸ್ಕ್ರೈಬ್ ಅಥವಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.